ಕ್ರೀಮ್ ಬಗ್ಗೆ ಬಂದು ಮಾತಾಡೋದಾದರೆ, ಕ್ರೀಮ್ ಅಂತ ಬಂದಾಗ ಇದು ಮಹಿಳೆಯ ಹತ್ಯೆಯ ಹಿಂದಿನ ಒಂದು ಸ್ಟೋರಿ. ಅಂದರೆ ಸಾಕಷ್ಟು ಹತ್ಯೆಗಳಾಗ್ತಾ ಇರುತ್ತೆ. ಎಲ್ಲೋ ಆರ್ಟಿಕಲ್ ಓದ್ತಾ ಇದ್ದೆ, ತಿಂಗಳಿಗೇನೆ ಇಡೀ ದೇಶದಲ್ಲಿ ನೋಡಿದ್ರೆ ನಾನ್ನೂರಕ್ಕೂ ಹೆಚ್ಚು ಮಹಿಳೆಯರ ಹತ್ಯೆ ಆಗುತ್ತೆ. ಹೇಗೆ ಹೇಗಾಗುತ್ತೆ, ಯಾಕಾಗುತ್ತೆ, ಏನು ರೀಸನ್ ಅಂತ ಹುಡುಕ್ತಾ ಹೋಗ್ಬೇಕು ನಮಗೆ. ಬಟ್ ಎಷ್ಟೋ ಗೊತ್ತೇ ಆಗೋದಿಲ್ಲ. ಆ ಥರದ ಎಳೆ ಎಳೆಗಳನ್ನು ಇಟ್ಕೊಂಡು ಈ ಒಂದು ಸಿನಿಮಾ ತಯಾರಾಗಿದೆ ಅನ್ನೋದು ನಮಗೆ ಗೊತ್ತಿದೆ. ಬಟ್ ಒಳ್ಳೆ ಕಂಟೆಂಟ್, ಅದ್ಭುತವಾದ ಕಂಟೆಂಟ್, ಅದರಲ್ಲೂ ಮಹಿಳೆಯರು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಸಿನಿಮಾ ಇದು, ಒಂದು ಸಂದೇಶವನ್ನು ಕೊಡುವಂಥ ಸಿನಿಮಾ. ನೀವು ಇದರಲ್ಲಿ ಮುಖ್ಯ ಪಾತ್ರದಲ್ಲಿ ಏನು ಹೇಳೋದಕ್ಕೆ ಹೊರಟಿದ್ದೀರಾ ಅಂತ ಹೇಳಿ.
First of all, more than ಸಂದೇಶ ಕೊಡೋ ಸಿನಿಮಾ, I think cinema ನಿಮ್ಮನ್ನ ಕ್ವೆಶ್ಚನ್ ಮಾಡಿ, ಒಂದು ಆರ್ಟ್ ಅಂತ ಇದ್ದರೆ ನೀವು ಕ್ವೆಶ್ಚನ್ ಮಾಡಬೇಕು ಲೈಫ್ನ, ಅದನ್ನೇ ಆರ್ಟ್ ಅಂತ ಕರೆಯೋದು. ನೀವು ಯಾವತ್ತಾದರೂ ಏನಾದರೂ ಹೋಗಿ ನೋಡ್ಕೊಂಡು ಬಂದು ನಿಮ್ಗೇನೋ ಒಂದು ಫೀಲ್ ಆಯ್ತಂದರೆ, oh that is good art ಅಂತ. ನಿಮ್ಗೇನು ಫೀಲ್ ಆಗಲಿಲ್ಲ ಅಂದರೆ that is not good art. Feel ಆಗಬೇಕು ಅಂದರೆ ನೀವೇನು ಕಲಿಬೇಕು ಅಂತ ಏನಿಲ್ಲ. ನೀವು ಆ ಸಿನಿಮಾ ಬಂದು ಕುತ್ಕೊಂಡು ನೋಡಿದಾಗ ನಿಮ್ಮ ನಿಜ ಘಟನೆಗಳು ನಿಮ್ಮ ಅರೌಂಡ್, ನಿಮ್ಮ ಸರೌಂಡಿಂಗಲ್ಲಿ ಇವಾಗ ರಿಯಲ್ ಟೈಮಲ್ಲಿ ಏನು ಎಷ್ಟು ನಿಜ ಘಟನೆಗಳು ನಡೀತಾ ಇದೆ, ಬಟ್ ನಿಮಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ನೀವೆಷ್ಟು ಪ್ಯಾರಡಿಯಲ್ಲಿ ನೀವು ಜೀವನ ಮಾಡ್ತಾಯಿದ್ದೀರಾ, ನಿಮ್ಮ ಬೇರೆ ಇದು ವರ್ಲ್ಡಲ್ಲೇ ಜೀವನ ಮಾಡ್ತಾಯಿದ್ದೀರಾ, ನಿಮಗೆ ನಿಮ್ಮ ಅರೌಂಡ್ ಏನು ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ ಅನ್ನೋದಕ್ಕೆ ನಾವು ಈ ಸಿನಿಮಾ ತೋರಿಸ್ತಾ ಇರೋದು. ಅಗ್ನಿ ಸರ್ ಈ ಸಿನಿಮಾನ ತುಂಬ ಚೆನ್ನಾಗಿ ಬರೆದಿದ್ದಾರೆ. First of all thank you ಅವರಿಗೆ. ಈ ಈ ಸಿನಿಮಾಗೆ ಅವರ ಬರವಣಿಗೆಗೆ ನನ್ನನ್ನು ಸೂತ್ರಧಾರಿ ಮಾಡಿರೋದು I am more than grateful. But having said that, ಈ ಸ್ಕ್ರಿಪ್ಟಲ್ಲಿ, ಈ ಮೂವಿಯಲ್ಲಿ ನಾವು ಸಂದೇಶ ಕೊಡೋದಕ್ಕಿಂತ ನಾವು ಏನು ನಡೀತಾ ಇದೆ ನಮ್ಮ ಪೊಲಿಟಿಕಲ್ ಸಿಸ್ಟಮಲ್ಲಿ, ನಮ್ಮ ಸೊಸೈಟಿ ಒಂದು ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡೋದಕ್ಕೆ ಏನೇನು ನಡೀತಾ ಇದೆ ಅನ್ನೋದನ್ನು ನಾವು ತೋರಿಸ್ತಾ ಇದ್ದೀವಿ. ಸೊ ಸಿನಿಮಾ ಬಂದು ನೋಡಿದವರಿಗೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಅಂತೂ ಇದೆ. ಎಂಟರ್ಟೈನ್ಮೆಂಟ್ ಜೊತೆ ಅವ್ರು ಏನು ತೊಗೊಂಡೋಗ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. It is a personal connection ಅವರಿಗೆ ಸಿನಿಮಾ ಜೊತೆ ಅಂತ ಹೇಳ್ಬೋದು.
ಸೂಪರ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.